ಡಾಕ್ಟರ್ ಮಾಡ್ತಾ ಇದ್ದೀನಿ ಅಂತೀರಾ, ಆಕ್ಟರ್ ಆಗ್ಬೇಕು ಅಂತ ಇದ್ದೀರಾ?
ಸರ್, ನನ್ಗೆ ಇವಾಗಿಂದ ಏನ್ ಆಸೆ ಇರ್ಲಿಲ್ಲ ಸರ್. ಮುಂಚೆಯಿಂದನೂ, ಚಿಕ್ಕ ವಯಸ್ಸಿಂದನೂ ತುಂಬಾ ಆಸೆ ಇತ್ತು. ಅವಾಗ್ಲಿಂದನೇ ನನ್ನ ಸ್ಕೂಲಲ್ಲಿ ಯಾವುದೇ ಫಂಕ್ಷನ್ಸ್ ಇರ್ಬೋದು, ಇನ್ನೊಂದು ಎಲ್ಲದಕ್ಕೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. ಭರತನಾಟ್ಯಂ, ಡ್ಯಾನ್ಸ್, ಮ್ಯೂಸಿಕ್, ಪ್ರತಿಯೊಂದಕ್ಕೂ ಪಾರ್ಟಿಸಿಪೇಟ್ ಮಾಡಿ ನಾನು ವಿನ್ ಆಗ್ತಾ ಇದ್ದೆ. ಅವಾಗಿಂದನೂ ಕೂಡ ನನ್ಗೆ ಇಂಟ್ರೆಸ್ಟ್ ಅಷ್ಟೇ ಇತ್ತು. ಬಟ್ ಮೆಡಿಕಲ್ ಬಂದಾದ್ಮೇಲೆ ಇನ್ನೂ ಡಿಲೇ ಮಾಡೋದ್ ಬೇಡ, ಸೊ ಇವಾಗ ಹೆಂಗಿದ್ರು ಎಜುಕೇಶನ್ ಸೈಡ್ ಸೇಫರ್ ಸೈಡ್ ಆಗಿದೆ, ಸೊ ನನ್ನ ಪ್ಯಾಷನ್ ಕಡೆ ನಾನು ಗಮನ ಕೊಡೋಣ ಅಂತ ಹೇಳಿ ನಾನು ಅವಾಗ ಕೋಚಿಂಗ್ಗೆ ಸೇರ್ಕೊಂಡಿದ್ದೆ ಸರ್. ನಾ ಹೆಂಗೆ ನನ್ ಮುಂಚೆಯಿಂದನೂ ತುಂಬಾ ಆಸೆ ಇತ್ತು ಸರ್.
ಖಂಡಿತ. ಹೆಣ್ಮಗಳು ಸಿನಿಮಾ ಹೋಗ್ತೀನಿ ಅಂದಾಗ ಮೊದಲು ಬರೋದೇ ನೆಗೆಟಿವ್ ಥಾಟ್ಸ್.
ಹಾ ಸರ್.
ಏನಾದ್ರು ಫೇಸ್ ಮಾಡಿದ್ರೆ?
ಏನಿಲ್ಲ ಸರ್. ಬಟ್ ಸಿನಿಮಾಗೆ ಬರೋದಕ್ಕಿಂತ ಮುಂಚೆ ಬೇರೆಯವ್ರು ಹೇಳಿದ್ದು ಅಷ್ಟೇ ಸರ್, ಅದು ನೆಗೆಟಿವ್. ತುಂಬಾ ಜನ ತುಂಬಾ ನೆಗೆಟಿವ್ ಕಮೆಂಟ್ಸ್ ಹಿಂಗಿರುತ್ತೆ. ಅವ್ರಿಗೆ ನೋಡೇ ಇರಲ್ಲ ಸರ್ ಫಿಲಂ ಇಂಡಸ್ಟ್ರಿನ. ಅವ್ರು ಜೆನ್ಯೂನ್ ಆಗಿ ಬಂದು ಅಥವಾ ಎಕ್ಸ್ಪೀರಿಯನ್ಸ್ ಏನೂ ಆಗಿರಲ್ಲ. ಜಸ್ಟ್ ಅವ್ರಿಗೆ ಏನ್ ಅನ್ಸುತ್ತೋ ಅದು ನೆಗೆಟಿವ್ ಥಾಟ್ಸ್, ಪಾಸಿಟಿವ್. ಒಬ್ಬೊಬ್ರು ಪಾಸಿಟಿವ್ ಹೇಳೋದು, ಒಬ್ಬೊಬ್ರು ನೆಗೆಟಿವ್ ಹೇಳೋದು. ಒಬ್ಬೊಬ್ರಂತೂ ತೀರಾ ಹೋಗೋದೇ ಬೇಡ, ಅದನ್ನ ಫೀಲ್ ನಿಮ್ಗಲ್ಲ, ನಮ್ಗಲ್ಲ, ಆ ತರ ಎಲ್ಲ ಹೇಳ್ತಾ ಇದ್ರು. ಬಟ್ ಇಲ್ಲಿಗೆ ಬಂದ್ಮೇಲೆ ಏನಂಗ ಅನ್ನಿಸ್ತಾ ಇಲ್ಲ. ಇದು ಕೂಡ ಒಂದು ವೃದ್ಧಿ. ತುಂಬಾ ತುಂಬಾ ಖುಷಿ ಕೊಡುತ್ತೆ ಸರ್ ಇಲ್ಲಿ ನನ್ಗೆ ವರ್ಕ್ ಮಾಡೋದಕ್ಕೆ. So, ನನ್ಗೇನ ಫುಲ್ ಗುಡ್ ಎಕ್ಸ್ಪೀರಿಯನ್ಸ್ ಆಗಿದೆ ಇಲ್ಲಿವರೆಗೂ. ನನ್ಗೆ ಯಾವ್ದೇ ಏನಿಲ್ಲ.
ಪ್ರಾಬ್ಲಮ್? ಈ ಹೀರೋ ಆಗೋದಕ್ಕೆ ಇನ್ಸ್ಪಿರೇಷನ್ ಅಂತ ಏನು ಅಂದ್ರೆ ಸ್ಫೂರ್ತಿ?
ಹೇಳ್ತೀನಿ, ವಿಷ್ಣುವರ್ಧನ್ ಸರ್ದು, ಡಾಕ್ಟರ್ ವಿಷ್ಣುವರ್ಧನ್ ಅವರೇ ನಮಗೆ ಮೇಜರ್ ಸ್ಫೂರ್ತಿ. ಅವಾಗಿಂದನೇ ಅಂದ್ರೆ ಮೋಸ್ಟ್ಲಿ ಒಳಗಡೆ ನಮ್ಮ ಹತ್ರ ಇದಾಗಿದ್ದೆ ಅವಾಗಿಂದ ಶುರು ಅಂತ ಅನ್ಸುತ್ತೆ ನಂಗೆ. ವೀರಪ್ಪ ನಾಯಕ, ಜೈಸಿಂಹ, ಇದು ಮೇಜರ್ ಒಂಥರ ನಂಗೆ ಮನ್ಸಲ್ಲಿ. ಬಟ್ ಇನ್ನೊಂದು ಎಮೋಷನಲ್ ಇದಂತಂದ್ರೆ ಯಜಮಾನ.
ಯಜಮಾನ.